ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಬ್ಯೂಟಿಫುಲ್ ಲವ್ಲಿ ಮೂವಿ ನೋಡ್ಕೊಂಬಂದ. ಸೊ ಅದರಲ್ಲಿ ಅಂದರೆ ಥೀಮ್ಸ್ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಫಸ್ಟು ಒಂದೇ ಸಿಚುವೇಷನು ಹಿರೋಗೂ ಬಂದಿರುತ್ತೆ, ವಿಲನ್ಗೂ ಬಂದಿರುತ್ತೆ. ಬಟ್ ಅದನ್ನು ಹೇಗೆ ಒಬ್ಬರು ಪಾಸಿಟಿವ್ ಆಗಿ ತೊಗೊಂಡು ಹೋಗ್ತಾರೆ, ಇನ್ನೊಂದು ನೆಗೆಟಿವ್ ಆಗುತ್ತೆ. ಈ ರೀತಿದು ಒಂದು ಎಮೋಷ್ನಲ್ ಡ್ರಾಮಾ ತುಂಬ ಚೆನ್ನಾಗಿ ಪ್ಲೇ ಮಾಡಿದ್ದಾರೆ. ಮತ್ತು ತುಂಬ ಇಷ್ಟ ಆಗಿದ್ದು ಏನಂದರೆ, ಆ ಹೀರೋಯಿನ್ ಒಂದು ಪ್ರಾಬ್ಲಮ್ ಇರುತ್ತೆ, ಅದು ಹೀರೋಯಿನಿಗೆ ಗೊತ್ತಾಗ್ದಂಗೆ ನಿವಾರಿಸ್ತಾರೆ ಹೀರೋ ಕ್ಯಾರೆಕ್ಟರು. ಸೊ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಎಲ್ಲ ಕ್ಯಾರೆಕ್ಟರ್ಸ್ಗೂ ಅವ್ರದ್ದೇ ಆದಂಥ ಕತೆ ಇದೆ. ವಿಲನ್ ಇರ್ಬೋದು, ಅವ್ರಿಗೊಂದು ಕ್ಲೋಜರ್ ಇದೆ, ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಕತೆ ಇದೆ. ಎಸ್ಪೆಷಲಿ ದತ್ತಣ್ಣ ಮತ್ತು ಇವ್ರದ್ದೊಂದು ಸೀನ್ ಬರುತ್ತೆ, ನೀವೆಲ್ಲ ಅದನ್ನ ಥಿಯೇಟ್ರಿಗೆ ಬಂದೇ ನೋಡಬೇಕು. ಆಮೇಲೆ OTT movie ಅಲ್ಲ ಇದು, ನೀವು ಬಂದು ಥಿಯೇಟ್ರಿಗೆ ಬಂದು ಆ ಮ್ಯೂಸಿಕಲ್ಲಿ, ಅಂದರೆ ಸಿನಿಮಾಟೋಗ್ರಾಫರ್ ಹುಡುಗ ಅಶ್ವಿನ್ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾನೆ.
ಅಶ್ವಿನ್.
ಮತ್ತು ಅನೂಪ್ ಸರ್ ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ಗೆ ಸೆನ್ಸಿಬಲ್ ಸಬ್ಜೆಕ್ಟ್, ನಾವು ಯೂಶುವಲ್ ನೋಡೋ ಸಬ್ಜೆಕ್ಟ್ ಅಲ್ಲ, ಒಂದು ಸೆನ್ಸಿಬಲ್ ಸಬ್ಜೆಕ್ಟ್.
ಮೆನ್ಷನ್ ಮಾಡ್ಬೋದಾ ಪಾಯಿಂಟ್?
ಸೊ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಥಿಯೇಟ್ರಿಗೆ ಬಂದು ನೋಡಿ ಅದೇನು ಸೆನ್ಸಿಬಲ್ ಸಬ್ಜೆಕ್ಟ್ ಇದೆ ಅಂತ. ಸೊ ಯೂಶ್ವಲಿ ನೋಡಲ್ಲ ಈ ಸಬ್ಜೆಕ್ಟ್, ನೋಡಿದ್ದೀವಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಲೀಡ್ ಆರ್ಟಿಸ್ಟ್ ಎಲ್ಲರೂ. ಸೊ ಎಲ್ಲರೂ ಬಂದು ಈ ಫ್ಯಾಮಿಲಿ ಎಂಟರ್ಟೈನರ್, ಅಂದರೆ ಫ್ಯಾಮಿಲಿ ಮೂವೀಸ್ ಕಮ್ಮಿ ಆಗಿದೆ, ಎಲ್ಲ ಥ್ರಿಲ್ಲರ್ಸ್ ಆ ರೀತಿ ಅಂತಾರೆ. ಸೊ ಇಡೀ ಫ್ಯಾಮಿಲಿ ಬಂದು ಈ ಸಿನಿಮಾ ನೋಡಿ.